ನಮಸ್ಕಾರ ವೀಕ್ಷಕರೇ, India first TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಕಂಠ ಈಶ್ವರ್. ಡಿಸಿಎಂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅರ್ಹತೆ ಯೋಗ್ಯತೆ ಬೇಕಾ ಅಥವಾ ಜಾತಿ ಕಾರ್ಡ್ ಪ್ಲೇ ಸಾಕ? ಇದು ರಾಜ್ಯದ ಜನರು ಮುಂದಿಡುತ್ತಿರುವ ಪ್ರಶ್ನೆ. ಒಂದಂತೂ ನಿಜ, ಕುರ್ಚಿ ಕಿತ್ತಾಟದಲ್ಲಿ ಈಗ ನಡೀತಿರುವಂತಹ ರಾಜಕೀಯ ಬೆಳವಣಿಗೆಯಲ್ಲಿ ಜಾತಿ ಕಾರ್ಡ್ ಪ್ಲೇ ಮಾಡಿದ್ರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಸಂಕಷ್ಟ ತಂದಿಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿರೋದು ಡಿ ಕೆ ಶಿವಕುಮಾರ್ ಜಾತಿಯವರಿಂದಲ್ಲ. ಇದನ್ನ ಜಾತಿ ಕಾರ್ಡ್ ಪ್ಲೇ ಮಾಡುವವರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗಾದ್ರೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಲು ಅರ್ಹತೆ ಯೋಗ್ಯತೆ ಇಲ್ವಾ? ಖಂಡಿತ ಆ ಒಂದು ಅರ್ಹತೆ, ಆ ಒಂದು ಯೋಗ್ಯತೆ ಡಿ ಕೆ ಶಿವಕುಮಾರ್ಗಿದೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಒಬ್ಬ ಕಾಂಗ್ರೆಸ್ನ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾವುದೇ ಕ್ಲಿಷ್ಟಕರ ಸಂದರ್ಭದಲ್ಲೂ ಪಕ್ಷಕ್ಕೆ ನಿಷ್ಠರಾಗಿದ್ದರ ಹೊರತು ವೈಯಕ್ತಿಕ ಕೇಸ್ಗಳಿಂದ ಬಚಾವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಬೇರೊಂದು ಪಕ್ಷಕ್ಕೆ ಜಂಪ್ ಆಗೋದಿಲ್ಲ. ಅವರ ಪ್ರಾಮಾಣಿಕತೆ, ಅವರ ನಿಷ್ಠಾವಂತೆ ಈ ಒಂದು ವಿಚಾರಗಳಲ್ಲೇ ತೋರಿಸುತ್ತೆ. ಅಲ್ಲದೆ ಕಳೆದ ಬಾರಿ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಡಿ ಕೆ ಶಿವಕುಮಾರ್ ಅವರ ಶ್ರಮ ಸಾಕಷ್ಟಿದೆ. ಈ ಎಲ್ಲ ಇರಬೇಕಾದ್ರೆ, ಈ ಎಲ್ಲ ಅರ್ಹತೆ ಕ್ವಾಲಿಟಿ ಇರಬೇಕಾದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲು ಜಾತಿ ಕಾರ್ಡ್ ಯಾಕೆ ಪ್ಲೇ ಮಾಡ್ತಿದ್ದಾರೆ? ಈ ಜಾತಿ ಕಾರ್ಡ್ ಪ್ಲೇ ಮಾಡೋದ್ರಿಂದ ಡಿ ಕೆ ಶಿವಕುಮಾರ್ಗೆ ತಂದಿಡುವ ಕಷ್ಟಗಳು ಏನು? ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಕುರ್ಚಿ ಕಾಳಗದಲ್ಲಿ ನಡೆಯುತ್ತಿರುವ ಈ ರಾಜಕೀಯ ಬೆಳವಣಿಗೆಗೆ ಜಾತಿ ಅನ್ನೋ ಟಚ್ ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಒಕ್ಕಲಿಗ ಸಮುದಾಯದ ಪ್ರಭಾವಿ ಸ್ವಾಮೀಜಿ ಆದಿಚುಂಚನಗಿರಿ ಸಂಸ್ಥಾನದ ನಿರ್ಮಲಾನಂದ ಶ್ರೀಗಳು. ಅವರು ಡಿ ಕೆ she ಪರ ಒಂದು ಹೇಳಿಕೆ ಕೊಡ್ತಾರೆ. ಅಧಿಕಾರ ಹಸ್ತಾಂತರ ನಡೆದು ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು, ಇಲ್ಲದಿದ್ರೆ ಒಕ್ಕಲಿಗ ಸಮುದಾಯಕ್ಕೆ ಬಹಳ ನೋವಾಗುತ್ತೆ. ಆದಿಚುಂಚನಗಿರಿ ಶ್ರೀಗಳ ಹೇಳಿಕೆ ಬಳಿಕ ಇದೀಗ ಕುರುಬ ಸಮುದಾಯದ ಪ್ರಭಾವಿ ಸ್ವಾಮೀಜಿಯವರು ರಂಗಪ್ರವೇಶ ಮಾಡಿದ್ದಾರೆ.
ಸಿಎಂ ಯಾರು ಆಗ್ಬೇಕು ಅನ್ನೋದನ್ನ ಆ ಪಕ್ಷದ ನಾಯಕರು, ಶಾಸಕರು ತೀರ್ಮಾನ ಮಾಡ್ತಾರೆ. ಅದರಲ್ಲಿ ಇವರು ಮೂಗು ತುರಿಸೋದು ಎಷ್ಟು ಸರಿ? ಈ ಒಂದು ಹೇಳಿಕೆ ನೀಡುವ ಮೂಲಕ ನಿರ್ಮಲಾನಂದ ಶ್ರೀಗಳ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹೀಗೆ ಆದಿಚುಂಚನಗಿರಿ ಶ್ರೀಗಳು ಈ ಒಂದು ರಾಜಕೀಯ ಬೆಳವಣಿಗೆಗೆ ರಂಗ ಪ್ರವೇಶ ಮಾಡಿದ ಬಳಿಕ ಡಿಕೆಶಿ ಪರ ವಿರುದ್ಧ ಚರ್ಚೆಗಳು ನಡೆಯುತ್ತಿವೆ. ಹಾಗೆ ಡಿಕೆಶಿ ಪರ ವಿರುದ್ಧ ಸ್ವಾಮೀಜಿಗಳು ಬೆಂಬಲಕ್ಕೆ ನಿಲ್ಲುತ್ತಿದ್ದಾರೆ. ಒಂದ್ ಕಡೆ ಡಿಕೆಶಿ ಪರವಾಗಿ ಆದಿಚುಂಚನಗಿರಿ ಸಂಸ್ಥಾನದ ನಿರ್ಮಲಾನಂದ ಶ್ರೀಗಳು ಬ್ಯಾಟ್ ಬೀಸಿದ್ರೆ, ಸಿದ್ದರಾಮಯ್ಯ ಪರ ಕಾಗಿನೆಲೆ ಶ್ರೀಗಳು ಬ್ಯಾಟ್ ಬೀಸಿದ್ದಾರೆ. ಸಿದ್ದರಾಮಯ್ಯ ಪರ ವಿರೋಧ, ಡಿಕೆಶಿ ಪರ ವಿರುದ್ಧ ಸ್ವಾಮೀಜಿಗಳು ಹೇಳಿಕೆ ನೀಡುವ ಮೂಲಕ ಒಂದು ಈಗ ನಡೀತಿರುವಂತಹ ರಾಜಕೀಯ ಬೆಳವಣಿಗೆಗೆ ಒಂದು ಜಾತಿ ಟಚ್ ಕೊಟ್ಟು ಆ ರಾಜಕೀಯ ಬೆಳವಣಿಗೆಗೆ ಮತ್ತಷ್ಟು ಕಿಚ್ಚು ಹಚ್ಚಿಸಿದ್ದಾರೆ. ಮೊನ್ನೆ ತನಕ ಡಿಕೆಶಿ ಪರ ಯಾವುದೇ ಜಾತಿ ಕಾರ್ಡ್ ಪ್ಲೇ ಆಗಿರಲಿಲ್ಲ. ಆದ್ರೆ ಕಳೆದ ಎರಡು ದಿನಗಳಿಂದ, ಅಂದ್ರೆ ನಿರ್ಮಲಾನಂದ ಶ್ರೀಗಳು ಈ ಒಂದು ರಂಗ ಪ್ರವೇಶ ಮಾಡಿದ ಬಳಿಕ ಇದೀಗ ಜಾತಿ ಲೆಕ್ಕಾಚಾರ ಶುರುವಾಗಿದೆ.